ನಾವು ಮೋದಿ ಉಜ್ವಲ ಯೋಜನೆ ಬಂದ ಬಳಿಕ ನಮ್ಮ ಹೆಣ್ಮಕ್ಳಿಗೆಲ್ಲರಿಗೂ ಅನುಕೂಲ ಆಗೈತಿ. ಏನಪ್ಪಾ ಅಂತಂದ್ರೆ, ನಾವು ಮೊಟ್ಟ ಮೊದಲಿಗೆ ಹೋಗಿ ಕಾಡಿಗೆ ಹೋಗಿ ಕಟ್ಟಿಗೆಯನ್ನ ಎಲ್ಲ ತೊಗೊಂಬರ್ತಿದ್ವಿ. ನಮ್ಮ ಕೆಲಸನ ಒಂದು ದಿನದ ಕೆಲಸನ ಅದಾಗಿ ಹೋಗ್ತಿತ್ತು. ಅಡವಿಗೆ ಹೋಗೋದು, ಕಟ್ಟಿಗೆ ತರೋದು, ಮುರ್ಕೊಳ್ಳೋದು, ಇಡೋದು, ಮತ್ತು ಅದು ಬಂದು ಅಡ್ಗೆ ಮಾಡೋದು. ಸಡನ್ಲಿಯಾಗಿ ಅಡ್ಗೆ ಮಾಡ್ಕೋಬೇಕಂದ್ರೆ ನಮ್ಗೆ ಆಕ್ಕಿದ್ದಿಲ್ಲ. ಎಲ್ಲ ಮಾಡ್ಕೋಬೇಕಂದ್ರೆ ಹೆಣ್ಮಕ್ಳಿಗೆ ಸ್ವಲ್ಪ ತ್ರಾಸು ಆಕ್ಕಿತ್ತು ರೀ. ಆದ್ರೆ ಈಗ ಏನಾಗೈತಲ್ಲ, ಗ್ಯಾಸ್ ಬಂದ ಬಳಿಕ ಅದು ಅಡವಿಗೆ ಹೋಗೋ ಟೈಮನ್ನ ನಾವು ಉಳಿಸ್ಕೊಂಡು, ಅದರಲ್ಲಿ ಮತ್ತೆ ಬೇರೆ ಬೇರೆ ಕೆಲಸಗಳನ್ನು ಮಾಡಿಕೊಂಡು, ನಾವು ಕೆಲವೊಂದು ಸಂಪಾದನೆ ಮಾಡಿಕೊಂಡು ಮಕ್ಕಳಿಗೆ ಅನುಕೂಲ ಆಗಂಥದ್ದು ಇದ್ದಿರ್ತೈತೆ ರೀ. ಇಲ್ಲ ಮಕ್ಕಳು ಮರಿಗೆ ಮನ್ಯಾಗ ಇದಾವು, ಶಾಲಿಗೆ ಹೋಗ್ಯಾವ ಬಿಟ್ಟು ಎಲ್ಲ ನಾವೇನು ಮಾಡ್ತಿದ್ವಿ, ಕಾಡಿಗೆ ಹೋಗಿ ಬಿಡ್ತಿದ್ವಿ. ನಮ್ಮ ಮಕ್ಕಳು ಅಡವಿ ಹೊಕ್ಕಿದ್ದೋ ಶಾಲೆ ಹೊಕ್ಕಿದ್ವೋ ಗೊತ್ತಾಕ್ಕಿದ್ದಿಲ್ಲ. ಆದ ಕಾರಣ ಈಗ ಈ ಉಜ್ವಲ ಯೋಜನೆ ಬಂದ ಬಳಿಕ, ಮೊದಲೆಲ್ಲ ಶ್ರೀಮಂತರಿಗೆ ಬಳಕೆ ಮಾಡ್ತಿದ್ರು ಉಜ್ವಲ ಯೋಜನೆದ್ದು. ಏನಪ್ಪ, ರೊಕ್ಕ ಇದ್ದವ್ರು ತಗೋತಿದ್ರು, ಅವ್ರ ಮನ್ಯಾಗ ಸ್ವಚ್ಛ ಐತೆ ನೋಡು ಅಂತಿದ್ವಿ. ಈಗೆಲ್ಲ ನಾವು ಉಜ್ವಲ ಯೋಜನೆ ಬಂದ ಬಳಿಕ ನಮಗೂ ಮನೆ ಎಲ್ಲ ಸ್ವಚ್ಛ ಅನಿಸ್ತೈತಿ. ಇಲ್ಲಾಂದ್ರೆ ಅವು ತಿಂಗಳ ತಿಂಗಳ ಮನೆ ಕ್ಲೀನ್ ಮಾಡಲಿಲ್ಲ ಅಂದ್ರೆ ಭಾಳ ಖರಾಬ್ ಕಾಣ್ತೈತೆ ರೀ. ಈಗೆಲ್ಲ ಭಾಳ ಸ್ವಚ್ಛ ನೀಟಾಗಿ ಇರ್ತಿರ್ತೈತಿ ಗ್ಯಾಸ್ ಬಂದ ಬಳಿಕ. ಇದರಿಂದ ನಮಗೆ ಭಾಳ ಅನುಕೂಲ ಆಗೈತಿ. ಮೋದಿಯವ್ರನ್ನ ನಾವು ನೆನೆಸ್ಬೇಕಾಕತ್ತಿ. ನಾವು ಹೆಣ್ಮಕ್ಳಿಗೆ ಎಲ್ಲ ಥರದಿಂದನೂ ಅನುಕೂಲಗಳು ಅದಾವು. ಈ ಕಾರಣದಿಂದ ನಮ್ಮ ಹೆಣ್ಮಕ್ಳಿಗೆ ಅನುಕೂಲ ಆಗೋದ್ರಿಂದ ನಮ್ಮ ವಿಭಾಗದ Pralhad Joshi ಅವರು ಇದ್ದಾರೆ, ಅವರಿಗೆ ಆಯ್ತು ಮತ್ತು ಮೋದಿಜಿ ಅವರಿಗೆ ಆಯ್ತು, ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.